ಪ್ರಭು ನಿಮ್ಮ ಧ್ಯಾನ ಮೋಕ್ಷದ ತಾಣ, ಪ್ರಭು ನಿಮ್ಮ ಧ್ಯಾನ ಮೋಕ್ಷದ ತಾಣ, ವಿಭು ನಿಮ್ಮ ಗಾನ ಅಮೃತ ಪಾನ, ಪ್ರಭು ನಿಮ್ಮ ಧ್ಯಾನ. ನಮದೋಳಿಹ ಸುಖ ಹೇಮದೊಳಿಲ್ಲ, ದಮದೋಳಿಹ ಸುಖ ಪಾಮಿಯೊಳಿಲ್ಲ, ಪ್ರೇಮದೊಳಿಹ ಸುಖ ನೇಮದೊಳಿಲ್ಲ, ಪ್ರೇಮದೊಳಿಹ ಸುಖ ನೇಮದೊಳಿಲ್ಲ, ಸೋಮದೊಳ ನಿನ್ನ ಸೋಮ ಭೂಮಿಯೊಳಿಲ್ಲ, ಪ್ರಭು ನಿಮ್ಮ ಧ್ಯಾನ ಮೋಕ್ಷದ ತಾನ, ವಿಭು ನಿಮ್ಮ ಗಾನ ಅಮೃತ ಪಾನ, ಪ್ರಭು ನಿಮ್ಮ ಧ್ಯಾನ. ತ್ಯಾಗದೋಳಿಹ ಸುಖ ಭೋಗದೊಳಿಲ್ಲ, ತ್ಯಾಗದೋಳಿಹ ಸುಖ ಭೋಗದೊಳಿಲ್ಲ, ಯೋಗದೋಳಿಹ ಸುಖ ವಿಯೋಗದೊಳಿಲ್ಲ, ಯೋಗದೋಳಿಹ ಸುಖ ವಿಯೋಗದೊಳಿಲ್ಲ, ಯೋಗಿ ಸೇವೆಯ ಸುಖ ಬೀಗರೊಳಿಲ್ಲ, ಯೋಗಿ ಸೇವೆಯ ಸುಖ ಬೀಗರೊಳಿಲ್ಲ, ಯೋಗೇಶ ನಿನ್ನ ಉಪಮೆ ಸಾಗರದೊಳಿಲ್ಲ, ಪ್ರಭು ನಿಮ್ಮ ಧ್ಯಾನ ಮೋಕ್ಷದ ತಾನ, ವಿಭು ನಿಮ್ಮ ಗಾನ ಅಮೃತ ಪಾನ, ಪ್ರಭು ನಿಮ್ಮ ಧ್ಯಾನ. ಹರ ನಿನ್ನ ಮರತೆಂದು ಇರದಂತೆ ಮಾಡು, ಹರ ನಿನ್ನ ಮರತೆಂದು ಇರದಂತೆ ಮಾಡು, ತಿರುತಿರುಗಿ ಈ ಭವಕ್ಕೆ ಬರದಂತೆ ಮಾಡು, ತಿರುತಿರುಗಿ ಈ ಭವಕ್ಕೆ ಬರದಂತೆ ಮಾಡು, ದುರ್ಜನರ ಸಂಗ ದೊರೆದಂತೆ ಮಾಡು, ಗುರು ಜನರ ಸಂಗ ದೊರೆದಂತೆ ಮಾಡು, ಗುರು ಬಸವನರಿಯೊಳು ಬೆರೆವಂತೆ ಮಾಡೋ, ಗುರು ಬಸವನರಿಯೋ ಬೆರೆವಂತೆ ಮಾಡೋ. ಪ್ರಭು ನಿನ್ನ ಧ್ಯಾನ ಮೋಕ್ಷದ ತಾನ, ವಿಭು ನಿಮ್ಮ ಗಾನ ಅಮೃತ ಪಾನ. ಪ್ರಭು ನಿನ್ನ ಧ್ಯಾನ, ಪ್ರಭು ನಿಮ್ಮ ಧ್ಯಾನ, ಪ್ರಭು ನಿಮ್ಮ ಧ್ಯಾನ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಗಿದಾರರು ಜೀವಿಗಳೆಲ್ಲ, ಬಾಡಗಿದಾರರು ಜೀವಿಗಳೆಲ್ಲ. ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರೋ, ಏನಿಹುದೇನೋ ಅರಿತವರ್ಯಾರೋ, ಏನಿಹುದೇನೋ ಅರಿತವರ್ಯಾರೋ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಗಿದಾರರು ಜೀವಿಗಳೆಲ್ಲ, ಬಾಡಗಿದಾರರು ಜೀವಿಗಳೆಲ್ಲ. ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ. ನಮ್ಮಯ ದಿನಗಳು ತಾವೇ ಬೀರಲು ಬಿಡು ಎಂದೀಶನು ಆಜ್ಞಾಪಿಸಲು, ಇನ್ನೂ ಇರುವೆನೋ ನಾ ಬಿಡಲಾರೆನೋ, ಇನ್ನೂ ಇರುವೆನೋ ನಾ ಬಿಡಲಾರೆನೋ ಎಂದರೆ ನಡೆಯದು ಈ ಪ್ರತಿಕಾರ, ಎಂದರೆ ನಡೆಯದು ಈ ಪ್ರತಿಕಾರ. ಬಿಡಿಸುವ ತೀರಿಸುವ ಅವನಧಿಕಾರ. ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ. ಈಗಲೇ ಬಿಡುವೇನೆ ಬಿಡಬೇಕಂತೆ, ತಾವಾಗಿರುತನ ಬಿಡಬಹುದಂತೆ. ನಾನೇ ಕಟ್ಟಿಸಿದೆ ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ ನಾನೇ ಹುಟ್ಟಿಸಿದೆ ಎನ್ನುವುದೆಲ್ಲ ಡಂಬದ ಸೊಲ್ಲ, ಎನ್ನುವುದೆಲ್ಲ ಡಂಬದ ಸೊಲ್ಲು. ಅಂತಕ್ಕೆ ತೋರುವ ಈ ನುಡಿ ಸುಳ್ಳು. ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ.
ಇಷ್ಟನೆ ಕೊಟ್ಟಿಹೋ ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಹಿಡಿದರೆ ಒಳೆತು ಬಾಡಗೆ ಸಲ್ಲಿಸುವ, ಹಿಡಿದರೆ ಒಳೆತು ಬಾಡಗೆ ಸಲ್ಲಿಸು. ಈ ನಮ್ಮಿರುವುದು ದೇವನ ಆಸ್ತಿ, ಈ ಜಗವೆಲ್ಲ ದೇವನ ವಸತಿ, ದೇವನ ಮನೆ ಇದು ಈ ಜಗವೆಲ್ಲ ದೇವನ ಮನೆ ಇದು, ದೇವನ ಮನೆ ಇದು, ದೇವನ ಮನೆ ಇದು ಈ ಜಗವೆಲ್ಲ.